ಇದ್ದ ಹಾಗೆ ಆತನ ಧರ್ಮವನ್ನ ಪ್ರಶ್ನೆ ಮಾಡ್ತೀರಿ, ಆತನ ಹಿನ್ನೆಲೆಯನ್ನು ಕೆತ್ತೋದಕ್ಕೆ ಶುರು ಮಾಡ್ಕೊಳ್ತೀರಿ, ಆತನ ಬೇರೆ ಬೇರೆ ವಿಚಾರಗಳ ಮುನ್ನೆಲೆ ತರ್ತಾ ಇದ್ದೀರಿ. ಆತ ಏನಾಗಿದ್ರೆ ನಮಗೇನು, ಆತ ಹೇಳಿರುವಂತ ವಿಚಾರ ಇಲ್ಲಿ ಇಂಪಾರ್ಟೆಂಟು. ಆತನ ವಿಚಾರವನ್ನ ನಾವೆಲ್ಲರೂ ಕೂಡ ಗಮನಿಸೋಣ, ಆತನ ವಿಚಾರಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಬೆಲೆ ಕೊಡೋಣ. ಆತ ಒಂದಷ್ಟು ಒಳ್ಳೆ ವಿಚಾರವನ್ನ ಪ್ರಸ್ತಾಪ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾನೆ, ತನಗಿರುವಂತ ಅನುಮಾನವನ್ನ ಹೊರಹಾಕ್ತಿದ್ದಾನೆ, ತನಗಿರುವಂತ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೂಲಕ. ಸಾಧ್ಯ ಆದ್ರೆ ದಾಖಲೆಗಳ ಸಮೇತ ಅದಕ್ಕೆ ಉತ್ತರ ಕೊಡುವಂತ ಕೆಲಸವನ್ನ ಮಾಡಿ. ಅದನ್ನು ಬಿಟ್ಕೊಂಡು ಹೆದರ್ಸೋದು, ಬೆದರ್ಸೋದು, ಬ್ಲಾಕ್ ಮೇಲ್ ಮಾಡೋದು, ಆತನನ್ನ ಟಾರ್ಗೆಟ್ ಮಾಡೋದು, ಇದೆಲ್ಲ ಯಾಕೆ? ನಾನು ಯಾವುದೇ ವಿಡಿಯೋದಲ್ಲೂ ಕೂಡ ಇಷ್ಟು ಆಕ್ರೋಶಭರಿತವಾಗಿ ಮಾತಾಡಿರಲಿಲ್ಲ. ಯಾಕಂದ್ರೆ ನಾನು ಯಾರೋ ಯೂಟ್ಯೂಬ್ ಇನ್ಫ್ಲೂಯೆನ್ಸರ್ ಮತ್ತೊಬ್ಬ ಮಗದೊಬ್ಬ ಅಲ್ಲ, ನಾನೊಬ್ಬ ಪತ್ರಕರ್ತ. ನಮಗೊಂದು ಸೀಮಿತವಾದಂತ ಬೇಲಿ ಇರುತ್ತೆ, ಅದರ ವ್ಯಾಪ್ತಿಯಲ್ಲಿ ನಾವು ಮಾತಾಡಬೇಕಾಗತ್ತೆ. ಅದೇ ಕೆಲಸವನ್ನ ನಾನು ಮಾಡ್ತಾ ಇದ್ದೆ. ಆದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಒಂದಷ್ಟು ವಿಚಾರ ಪ್ರಸ್ತಾಪ ಆಗ್ತಿತ್ತಲ್ಲ, ಅದು ನೋಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಈ ಕಾರಣಕ್ಕಾಗಿ ಎಲ್ಲ ಮಾತನ್ನು ಕೂಡ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈಗ ನೆನಪಾಗ್ಬಿಡ್ತು ನಿಮಗೆ, ಆತ ಮುಸ್ಲಿಂ ಧರ್ಮ, ಆತ ಆ ಧರ್ಮ, ಈ ಧರ್ಮ, ಹಾಗೆ ಹೀಗೆ ಅಂತ. ಇಷ್ಟು ದಿನಗಳ ಕಾಲ ಸೌಜನ್ಯ ನೆನಪಾಗ್ಲಿಲ್ಲ ನಿಮಗೆ. ಮತ್ತೊಂದು ಪ್ರಶ್ನೆ, ಯಾಕೆ ಸೌಜನ್ಯ ಪ್ರಕರಣ ಸಂಬಂಧಪಟ್ಟಾಗ ಮಾತ್ರ ಮಾತಾಡಬೇಕು, ಬೇರೆ ಬೇರೆ ನಮ್ಮಲ್ಲಿ ಆಗಿಲ್ವಾ ಹಾಗೆ ಹೀಗೆ ಅಂತೇಳಿ ಯಾಕೆ ಸ್ವಾಮಿ ಮಾತಾಡಬಾರ್ದು? ಮಾತಾಡ್ತೀವಿ, ಮಾತಾಡೇ ಮಾತಾಡ್ತೀವಿ, ಯಾಕೆ ಮಾತಾಡಬಾರ್ದು? ಇಂಥದ್ದೇ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಮಾತಾಡಬೇಕು ಅನ್ನೋದು ಏನಿದೆ? ಜೊತೆಗೆ ಇಲ್ಲಿ ಕೇವಲ ಸೌಜನ್ಯ ಅನ್ನುವಂಥ ವಿಚಾರ ಮಾತ್ರ ಅಲ್ಲ, ಬೇರೆ ಬೇರೆ ಒಂದಷ್ಟು ಅನುಮಾನ ಇದೆ. ಇಪ್ಪತ್ತು ದಿನಗಳ ಮುಂಚೆ ಒಂದು ಡಬಲ್ ಮರ್ಡರ್ ಆಗುತ್ತೆ, ಸಿ ರಿಪೋರ್ಟ್ ಅನ್ನ ಹಾಕಲಾಯಿತು ಅದೇ ಪ್ರದೇಶದಲ್ಲಿ, ಧರ್ಮಸ್ಥಳದಲ್ಲೇ. ಯಾಕೆ? ಪದ್ಮಲತಾ ಪ್ರಕರಣ, ವೇದವಲ್ಲಿ ಪ್ರಕರಣ, ಇದ್ಯಾವುದು ಕೂಡ ತಾರ್ಕಿಕ ಅಂತ್ಯವನ್ನ ಪಡೆದಿಲ್ಲ. ಯಾಕೆ? ಆ ಭಾಗದಲ್ಲೇ ಇಂಥದ್ದೆಲ್ಲ ಪ್ರಕರಣಗಳು ಬಂದಿದ್ವಲ್ಲ, ಯಾಕೆ? ಸೌಜನ್ಯ ಪ್ರಕರಣದ ಮೂಲಕ ಅವುಗಳು ಕೂಡ ಹೊರಗಡೆ ಬರಬೇಕು ಅನ್ನೋದು ನಮ್ಮ ವಿಚಾರ. ಏನಿಲ್ಲಪ್ಪ ಸೌಜನ್ಯ ವಿಚಾರ ಅಂತಿದ್ದ ಹಾಗೆ ಅಥವಾ ಸೌಜನ್ಯ ಅಂತಿದ್ದಾಗೆ ಶುರು ಮಾಡ್ಕೊಂಡು ಬಿಡ್ತಾರೆ. ಟಾರ್ಗೆಟ್ ಧರ್ಮಸ್ಥಳ, ಟಾರ್ಗೆಟ್ ಮಂಜುನಾಥ ಸ್ವಾಮಿ, ಮತ್ತೊಂದು ಮಗದೊಂದು, ನಮ್ಮ ಹಿಂದೂ ಧರ್ಮ ಹಾಗೆ ಮಾಡ್ತಿದ್ದಾರೆ ಮತ್ತೊಂದು ಅಂತ ಹೇಳಿ. ಏನ್ ಹೇಳಬೇಕೋ ಗೊತ್ತಿಲ್ಲ. ಒಂದು ಅರ್ಥ ಮಾಡ್ಕೊಳ್ಳಿ, ಆ ಮಂಜುನಾಥ ಸ್ವಾಮಿಯ ಶಕ್ತಿ ಇದ್ದಂತ ಕಾರಣಕ್ಕಾಗಿಯೇ ಎರಡು ಸಾವಿರದ ಹನ್ನೆರಡರ ಪ್ರಕರಣ ಈಗಲೂ ಕೂಡ ಚರ್ಚೆಯಲ್ಲಿದೆ. ಈಗ ರಾಜ್ಯಾದ್ಯಂತ ಸಂಚಲನ ಆಗ್ತಾ ಇದೆ, ರಾಜ್ಯಾದ್ಯಂತ ಜನ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅದೇನ್ ಹೇಳಿ? ಮಂಜುನಾಥ ಸ್ವಾಮಿಯ ಶಕ್ತಿ. ಹಾಗೆ ಧರ್ಮಸ್ಥಳ ಅನ್ನೋದು ಕೇವಲ ಪುಣ್ಯಕ್ಷೇತ್ರ ಇರುವಂತ ನೆಲೆ ಮಾತ್ರ ಅಲ್ಲ, ಧರ್ಮಸ್ಥಳ ಅನ್ನೋದು ಒಂದು ಗ್ರಾಮ. ಅದೇ ಧರ್ಮಸ್ಥಳ ಗ್ರಾಮದಲ್ಲಿಯೇ ಸೌಜನ್ಯ ಭೀಕರ ಹತ್ಯೆಯಾಗಿದ್ದು. ಹೀಗಾಗಿ ಧರ್ಮಸ್ಥಳ ಸೌಜನ್ಯ ಅಂತ ಹೇಳಲೇಬೇಕಾಗತ್ತೆ. ಹಾಗಾದ್ರೆ ಸೌಜನ್ಯ ಆ ಧರ್ಮಸ್ಥಳ ಭಾಗದಲ್ಲಿ ಹುಟ್ಟಿದ್ದೇ ತಪ್ಪ. ಹಾಗಾದ್ರೆ ನೀವು ಧರ್ಮಸ್ಥಳನ ತಗೊಳ್ಬೇಡಿ, ಬರೀ ಸೌಜನ್ಯನ ತಗೊಳ್ಳಿ. ಏನು ಮಾತಿವೆಲ್ಲವೂ ಕೂಡ? ಯಾವ ಕಾಲದಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ? ಮುಗಿದು ಹೋಯ್ತು ಆ ಕಾಲ, ದಬ್ಬಾಳಿಕೆಯ ಕಾಲ ಮುಗಿದು ಹೋಯ್ತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೇವೆ, ನಾವು ಪ್ರಶ್ನೆ ಮಾಡಲೇಬೇಕಾಗತ್ತೆ. ಅದೆಲ್ಲವನ್ನು ಕೂಡ ಸ್ವಲ್ಪ ಬದಿಗಿಡೋಣ, ಮುಂದಿನ ವಿಚಾರಕ್ಕೆ ಆದಷ್ಟು ಬೇಗ ಬೇಗ ಹೋಗ್ತೀನಿ. ಈಗ ಜಜ್ಮೆಂಟ್ ಕಾಪಿಯ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ.